ನಮ್ಮ ದಕ್ಷಿಣ ಭಾರತದ ಸಾಂಬಾರ್ ಪದಾರ್ಥಗಳಲ್ಲಿ ಒಂದಾಗಿರುವಂಥ ಈ ಒಂದು ಇಂಗ್ರೀಡಿಯೆಂಟ್ ಜ್ವರ ಅದು ಬಂದು ಹೋದ್ಮೇಲೆ ಬಾಯಿ ಹೊಲಸಾಗೈತಿ, ರುಚಿ ಹತ್ವತ್ತು ಅಂದಾಗ ಬಹಳ ಸತಿ ಮಾಡಿಕೊಡುವಂಥ ಇದು ನಮ್ಮ ದೇಹಕ್ಕೂ ಅಷ್ಟ ಆರೋಗ್ಯಕರವಾಗೈತ್ರಿಪ್ಪ. ಆಫ್ರಿಕಾ ಮೂಲದಿಂದ ಈ ಬಂದಿರುವಂಥ ಫುಡ್ ಯಾವುದು, ಅದರಿಂದ ಏನು ಬೆನಿಫಿಟ್ಸ್ ಅದಾವಂತ ತಿಳ್ಕೊಳ್ಳೋನು. ಅದಕ್ಕಿಂತ ಮುಂಚೆ ನಿಮಗೆಲ್ಲರಿಗೂ ನನ್ನ ಚಾನಲ್ ಝೀರೋ ಆಯಿಲ್ ಕುಕಿಂಗಿಗೆ ಸ್ವಾಗತ ರೀ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ಕಡೆ ತನಕ ನೋಡ್ರಿ. Because ಇದು ರೆಸಿಪಿ ವಿಡಿಯೋ ಅಷ್ಟೇ ಅಲ್ಲ, ಇಂಗ್ರೀಡಿಯೆಂಟ್ ಬೆನಿಫಿಟ್ಸ ಅದ್ರ ಮಹತ್ವನ ನಿಮಗೆ ಡೀಟೇಲ್ ಆಗಿ ತಿಳಿಸುವಂಥ ವಿಡಿಯೋ. ಹಂಗಾದ್ರೆ ಇವತ್ತಿಂದ ನಮ್ದು ಯಾವ ರೆಸಿಪಿ ಐತಿ, ಯಾವ್ದ್ರಿಂದ ಮಾಡೇವಿ, ಅದ್ರದ್ದು ಬೆನಿಫಿಟ್ಸ್ ಏನೈತಿ ಅಂತ ಡೀಟೇಲ್ ಆಗಿ ತಿಳ್ಕೊಳ್ಳೋನು ಬರ್ರಿ. ಹಂಗಾರ ಶುರು ಮಾಡೋಣ್ರೆ. ಫಸ್ಟ್ ನಮಗೆ ಈ ಒಂದು ರೆಸಿಪಿ ಮಾಡಕ್ಕೆ ಭಾಳ ಸಿಂಪಲ್, ಮನ್ಯಾಗ ಯೂಸ್ ಮಾಡುವಂಥ ಇಂಗ್ರೀಡಿಯೆಂಟ್ಸ್ ಇದ್ರೆ ಸಾಕು. ಹುಣಸೆ ಹಣ್ಣು, ಬ್ಯಾಡಗಿ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಸ್ವಲ್ಪ ಬೆಲ್ಲ, ಒಗ್ಗರಣೆಗೆ ಜೀರಿಗೆ, ಸಾಸಿವೆ, ಕಡಲೆಬೇಳೆ, ಸ್ವಲ್ಪ ಕಾಳುಮೆಣಸು, ಜೀರಿಗೆ, ಲವಂಗ, ಚಿಟಿಕೆ ಮೆಂತೆನ ತಗೊಳ್ಳೋಣ. ಇವಾಗ ಏನು ಮಾಡೋಣ ಅಂದರೆ ಇದನ್ನೆಲ್ಲಾನು ಏನು ಮಾಡೋಣ ಅಂದರೆ ಹಸಿಯಾಗಿನೇ ಇದನ್ನು ರುಬ್ಕೋಬೇಕು. ತುಂಬ ಟೇಸ್ಟಿಯಾಗಿರುತ್ತೆ, ಸಖತ್ತಾಗಿರುತ್ತೆ. ಒಂದ್ಸತಿ ನೀವು ಟ್ರೈ ಮಾಡಿದ್ರೆ, ಸ್ಪೆಷಲಿ ಜ್ವರ ಬಂದಿರೋ ಟೈಮಲ್ಲೆಲ್ಲ ಟ್ರೈ ಮಾಡಿದ್ರೆ ದೇಹಕ್ಕೆ ತುಂಬಾ ಹಿತ ಅನಿಸುತ್ತೆ. ಊಟ ಸೇರದಿರೋ ಟೈಮಲ್ಲಿ ಇದನ್ನು ತೊಗೊಂಡಾಗ ಕೂಡ ಸೂಪರ್ ಡೂಪರ್ ಆಗಿರುತ್ತೆ. ಈ ಥರ ಇಂಗ್ರೀಡಿಯೆಂಟ್ಸ್ನೆಲ್ಲನೂ ಹಾಕ್ಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಒಂದು ಅರ್ಧಕ್ಕಿಂತ ಜಾಸ್ತಿ ಬೇಡ, ಅಷ್ಟೇ ಒಂದು ಸ್ವಲ್ಪ ಈರುಳ್ಳಿನ ಹಾಕ್ಕೊಂಡು ನುಣ್ಣಗಂದರೆ ನುಣ್ಣಗೆ ರುಬ್ಕೊಂಡು ಇದನ್ನ ಒಂದು ಕಡೆ ಎತ್ತಿಟ್ಕೊಂಡು ಬಿಡೋಣ. ಇವಾಗ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಕ್ಕೆ ಒಂದು ಪಾತ್ರೆ ಬಿಸಿ ಆದಮೇಲೆ ಜೀರಿಗೆ, ಸಾಸಿವೆ, ಕಡಲೆಬೇಳೆ ಇವುಗಳನ್ನೆಲ್ಲನೂ ಹಾಕ್ಕೊಂಡು ಚೆನ್ನಾಗಿ ಚಟಪಟ ಚಟಪಟ ಅನ್ನೋವರೆಗೂ ಫ್ರೈ ಮಾಡ್ಕೋಬೇಕು. ಸೊ ಆಲ್ಮೋಸ್ಟ್ ನಿಮಗೆ ಇವಾಗ ಗೆಸ್ ಮಾಡಿರ್ತೀರಿ ನಾ ಏನು ಮಾಡಕತ್ತೇನಿ, ಯಾವ ರೆಸಿಪಿ ಮಾಡಕತ್ತೇನಿ ಅಂತ ಹೇಳಿ. ಸೊ ಡೆಫಿನೆಟ್ಲಿ ಕರೆಕ್ಟಾಗಿ ಹುಣಸೆ ಹಣ್ಣಿನ ಸಾಂಬಾರು ಅಥವಾ ತೊಕ್ಕು ಅಂತ ಏನು ಕರಿತೀವಲ್ಲ ಅದನ್ನು. ಸೊ ಇದಕ್ಕೆ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕೊಳ್ಳೋದ್ರಿಂದ ಭಾಳ ಟೇಸ್ಟ್ ಬರ್ತೈತಿ, ಅಂಥ ಪರಿ ಖಾರನೂ ಇರಂಗಿಲ್ಲ. ಅದ್ರಾಗ ಇದನ್ನ ಆ್ಯಕ್ಚುಲಿ ಏನಪ್ಪ ಅಂತಂದ್ರೆ ತಮಿಳ್ನಾಡೊಳಗೆ ಡೈಲಿ ರೆಗ್ಯುಲರ್ ಆಗಿ ಒಂದು ಹುಳಿ ಸಾಂಬಾರು ಅಂತ ಹೇಳಿ ಬಳಸೇ ಬಳಸ್ತಾರು. ಇದ್ರೊಳಗೆ ಅವ್ರು ಬೇರೆ ಬೇರೆ ತರಕಾರಿಗಳನ್ನು ಹಾಕಿ ಕೂಡ ಬೇಯಿಸ್ಕೋತಾರು, ಭಾಳ ರುಚಿ ಇರ್ತೈತಿ. ಮತ್ತು ಇದಕ್ಕೆ ಏನಂದ್ರೆ ಬೆಳ್ಳುಳ್ಳಿ ಜಾಸ್ತಿ ಹಾಕೋಬೇಕು. ಅವಾಗ ಏನಾಗ್ತೈತೆ ಅಂದ್ರೆ ಇದೊಂದು ಮಸ್ತ್ ಅಂದ್ರೆ ಮಸ್ತ್ ಘಮ ಕೊಡ್ತೈತಿ. ಸೊ ಬ್ಯಾಡಗಿ ಮೆಣಸಿನ್ಕಾಯಿ ಎಲ್ಲ ಫ್ರೈ ಆದಮೇಲೆ ಬೆಳ್ಳುಳ್ಳಿ ಹಾಕೊಂಡ್ಮೇಲೆ ಆಲ್ರೆಡಿ ಕುಟ್ಟಿಟ್ಕೊಂಡಿರುವಂಥ ಮಸಾಲೆನ ಇದಕ್ಕೆ ಹಾಕೊಂಡ ಸ್ವಲ್ಪ ಮಸಾಲೆದ ಹಸಿ ವಾಸನೆ ಹೋಗೋವರೆಗೂ ನಾವಿಲ್ಲೇ ಹುರ್ಕೋಬೇಕಾಗ್ತೈತಿ. ಯಾಕಂದ್ರೆ ಎಲ್ಲಾನು ಹಸಿ ಹಾಕೊಂಡಿದ್ವಿ, ಹೌದಲ್ಲ? ಸೊ ಇನ್ನು ಹುಣಸೆ ಹಣ್ಣಂತೂ ನಮ್ಮ ದಕ್ಷಿಣ ಭಾರತದ ಆಹಾರ ಪದ್ಧತಿ ಒಳಗೆ ಅದನ್ನು ರೆಗ್ಯುಲರ್ ಆಗಿ ನಾವು ಯೂಸ್ ಮಾಡ್ತೇವೆ. ಸಾಂಬಾರು, ಚಟ್ನಿ, ರಸಮು ಹಿಂಗೆ ಎಲ್ಲದ್ರಾಗೂ ನಾವು ಅದನ್ನು ಸ್ವಲ್ಪ ಇಲ್ದ ಸ್ವಲ್ಪ ಯೂಸ್ ಮಾಡೇ ಮಾಡ್ತೇವೆ. ಇದು ನಮ್ಮ ದೇಹಕ್ಕೆ ಜೀರ್ಣಕ್ರಿಯೆಗೆ ಬಹಳ ಅಂದ್ರೆ ಬಹಳ ಇಂಪಾರ್ಟೆಂಟ್. ಅಜೀರ್ಣ ಆಗೋದ, ಮಲಬದ್ಧತೆ ಆಗೋದನ್ನ ಎಲ್ಲಾನು ಕಡಿಮೆ ಮಾಡ್ತೈತಿ. ಅಷ್ಟ ಅಲ್ದ ಇದ ಗಂಟ್ಲು ನೋವು, ಗಾಯಗಳು, ಚರ್ಮ ರೋಗದ ಚಿಕಿತ್ಸೆಗೆ ಇದನ್ನ ಹಳೆಯ ಕಾಲದಿಂದ ಅಂದ್ರೆ ಅನಾದಿ ಕಾಲದಿಂದನೂ ಬಳಸ್ಕೊಂತ ಬಂದಾರು. ಮತ್ತು ಮನೆ ಅದು ಕ್ಲೀನ್ ಮಾಡಾಕ, ದೇವ್ರ ಸಾಮಾನು ಕ್ಲೀನ್ ಮಾಡಾಕಂತೂ ಹುಣಸೆ ಹಣ್ಣು ಇರಬೇಕಾಗ್ತೈತಿ. ಅಷ್ಟ ಅಲ್ದ ಹುಣಸೆ ಹಣ್ಣು ಜಾಸ್ತಿ ನೆರಳು ಕೊಡ್ತಾವು, ಪರಿಸರ ಸ್ನೇಹಿನೂ ಹೌದು. ಜ್ವರ ಬಂದಾಗ, ಅತಿಸಾರ ಆದಾಗ, ಹೊಟ್ಟೆ ನೋವಾದಾಗ ಇದನ್ನ ಚಿಕಿತ್ಸೆಗೆ ಜಾಸ್ತಿ ಬಳಸ್ತಾರು. ಬಹಳ ವರ್ಷಗಳಿಂದನೂ ಕೂಡ ಇದು ನೀವು ಅಜ್ಜಿಗಳಿಗೆಲ್ಲ ಕೇಳ್ರಿ, ಅವರ ಹೊಟ್ಟೆ ನುಸಾತೈತಿ, ಜ್ವರ ಬಂದೈತಿ ಅಂದ್ಕೂಡ್ಲೆ ಪಟ್ನ ಒಂದು ರಸಮ್ ಮಾಡೇ ಬಿಡ್ತಾರೆ. ಹೌದಂತೀರೋ ಇಲ್ಲಂತೀರೋ? ಹಿಂಗೆ ರೆಡಿ ಮಾಡಿ ಇಟ್ಕೊಂಡಿರೋ ಹುಣಸೆ ಹಣ್ಣಿನ ರಸಾನ ಹಾಕ್ಕೊಂಡು ಒಂದು 2ರಿಂದ 3 ಸ್ಪೂನಷ್ಟು ಇಲ್ಲಿ ನಾನು ಸಾಂಬಾರ್ ಪೌಡ್ರ್ ಹಾಕೊಳತ್ತೇನಿ. ನಾ ಮನ್ಯಾಗ ಮಾಡಿದ್ದು ಹಾಕೊಳಕತ್ತೇನಿ, ನೀವು ಯಾವ್ದು ಬೇಕಾದ್ರೂ ಹಾಕೋಬೋದು. ಹಿಂಗೆ ಇದನ್ನ ಚಂದಂಗಿ ಕಲಿಸಿ ಸ್ವಲ್ಪ 5ರಿಂದ 10 ನಿಮಿಷ ಕಂಪಲ್ಸರಿ ಇದನ್ನ ಬೇಯಿಸ್ಬೇಕಾಗ್ತೈತಿ. ಹಂಗೆ ಪಟ್ ಅಂತ ತೆಗ್ಯಾಕಾಗೋದಿಲ್ಲ, ಎಲ್ಲ ಹಸಿ ವಾಸನೆ ಹೋಗೈತೋ ಇಲ್ಲ ಚಂದಂಗೆ ಕನ್ಫರ್ಮ್ ಮಾಡ್ಕೋರಿ. ಅಷ್ಟ್ರಾಗ ಈ ಥರದ ಬೆನಿಫಿಟ್ಸು ತಿಳ್ಕೊಂಬಿಡು. ನೀನು ಹುಣಸೆ ಹಣ್ಣಿನ ಬೀಜಗಳನ್ನು ಮೂಳೆಗಳ ಮುರಿತದ ಚಿಕಿತ್ಸೆಗೆ ಯೂಸ್ ಮಾಡ್ತಾರೆ. ಯಾರಿಗೆಲ್ಲ ಮಂಡಿ ನೋವು ಬರತೈತಿ, ಬಹಳ ಕಾಲು ನೋವು ಐತೆ ಅನ್ನೋರು ಡೈಲಿ 1 ಟೀ ಸ್ಪೂನ್ ಅಷ್ಟು ಹುಣಸೆ ಹಣ್ಣಿನ ಬೀಜಗಳನ್ನು ತಗೊಳ್ಳೋದ್ರಿಂದ ಬಹಳ ಇಂಪಾರ್ಟೆಂಟ್. ಕೆಲವೊಬ್ಬರಿಗೆ ರೇರ್ಲಿ ಎಲ್ಗೋ ಒಬ್ಬರಿಗೆ ಹುಣಸೆ ಹಣ್ಣಿನ ಅಲರ್ಜಿ ಇರ್ತೈತಿ, ಅವ್ರು ಅದನ್ನ ಬಿಟ್ಟ ಉಳಿದವರೆಲ್ಲರೂ ಆರಾಮಾಗಿ ತಗೋಬೋದು. ಯಾವುದೇ ರೀತಿ ಏಜ್ ಲಿಮಿಟ್ ಇಲ್ಲ, ಮತ್ತು ಇವ್ರು ತಗೋಬೇಕು ಇವ್ರು ತಗೋಬಾರ್ದು ಅನ್ನೋದು ಯಾವುದೂ ಇದನ್ನಿಲ್ಲ. ಮತ್ತು ಇದನ್ನ ಬ್ಯಾಸ್ಗಿ ಕಾಲದಾಗ ಇದ್ರದ ಒಂದು ಶರ್ಬತ್ ಮಾಡ್ತಾರೋ, ಅದನ್ನು ದೇಹಕ್ಕೆ ಭಾಳ ಅಂದ್ರೆ ಭಾಳ ತಂಪು ಯೂಸ್ ಮಾಡ್ತೈತಿ. ನೀವು ಹುಣಸೆ ಹಣ್ಣಿನೊಳಗೆ ಯಾವ್ಯಾವ ಇಂಗ್ರೀಡಿಯೆಂಟ್ಸ್ ಹಾಕಿ ಯಾವ ರೆಸಿಪಿನ ಮಾಡ್ತೀರಿ ಅನ್ನೋದು ನನಗೆ ಕಮೆಂಟ್ದಾಗ ತಿಳಿಸ್ರಿ. ಡೆಫಿನೆಟ್ಲಿ ನಾನು ಒಂದ್ಸತಿ ಅದನ್ನು ಟ್ರೈ ಮಾಡ್ತೇನೆ. ಹಿಂಗಿದ ರಸ ಎಲ್ಲ ಚಂದಂಗಿ ಕುದ್ದ ಮೇಲೆ ಏನು ಮಾಡ್ಬೇಕಂದ್ರೆ 1 ಟೀ ಸ್ಪೂನ್ ಅಷ್ಟು ಇದಕ್ಕೆ ಬೆಲ್ಲ ಹಾಕೋಬೇಕು. ಬೆಲ್ಲ, ಹುಣಸೆ ಹಣ್ಣು, ಖಾರ ಈ ಮೂರು ಪರ್ಫೆಕ್ಟ್ ಇದ್ದು ಅದಕ್ಕೆ ಬೆಳ್ಳುಳ್ಳಿ ಘಾಟ್ ಸೇರಿತಪ್ಪ ಅಂತಂದ್ರೆ ಎಂಥ ಜ್ವರ ಇದ್ರೂ ಓಡ್ ಹೋಗ್ತೈತಿ. ಯಾಕಂದ್ರೆ ಇದ್ರಾಗ ನಾ ಕಾಳು ಮೆಣಸು ಯೂಸ್ ಮಾಡೇನಿ, ಜೀರಿಗೆ ಯೂಸ್ ಮಾಡೇನಿ, ಇದು ಪರ್ಫೆಕ್ಟ್. ಜ್ವರ, ಕೆಮ್ಮು, ನೆಗಡಿ ಬಂದಾಗ ನೀವು ಯಾವುದೇ ರೀತಿ ಯೋಚನೆ ಮಾಡ್ಲಾರ್ದ ಮಕ್ಕಳನ್ನ ಹಿಡ್ಕೊಂಡು ದೊಡ್ಡವ್ರ ಮಟ್ಟ ಆರಾಮಾಗಿ ತಿನ್ಬೋದು. ಸೊ ಸ್ವಲ್ಪ ಬಿಸಿ ಆರಿದ್ಮೇಲೆ ಇದು ಹಿಂಗೆ ಗಟ್ಟಿ ಆಗ್ತೈತಿ. ಅದಕ್ಕೆ ನೀವು ಸ್ಟಾರ್ಟಿಂಗನ್ನ ಬೇಕಾದ್ರೆ ಜಾಸ್ತಿ ನೀರು ಹಾಕೊಂಡ ಲಿಕ್ವಿಡ್ ಕನ್ಸಿಸ್ಟೆನ್ಸಿನ ನೀವು ಅಡ್ಜಸ್ಟ್ ಮಾಡ್ಕೊರಿ. ಹಾಗೂ ಈ ಮಳಿಗಾಲದಾಗ ಹೊರಗೆ ಮಳೆ ಬರಾಕತ್ತಿತ್ತಂದ್ರೆ ಈ ಬಿಸಿ ಬಿಸಿ ಅನ್ನಕ್ಕೆ ಈ ಬಿಸಿ ಬಿಸಿ ಹುಣಸೆ ಹಣ್ಣಿನ ಸಾರು ಅಥವಾ ತೊಕ್ಕು ಏನಂತೀವಲ್ಲ, ಇದನ್ನ ಹಾಕೊಂಡು ಜಡತಾ ಜಡದ್ರ ಮನಸ್ಸಿಗೆ ಅಷ್ಟ ಅಲ್ರಿಪ್ಪ, ಹೊಟ್ಟಿಗೂ ಭಾಳ ಅಂದ್ರೆ ಭಾಳ ಟೇಸ್ಟಿ ಮತ್ತು ರುಚಿ ಅನ್ನಿಸ್ತೈತಿ. ಹೌದಂತೀರೋ ಇಲ್ಲಂತೀರೋ? ನೀವು ಒಂದ್ಸತಿ ಟ್ರೈ ಮಾಡ್ರಿ, definitely you are going to thank me. ಹಂಗಾರ ನಾಳೆ ಒಂದು ಹೊಸ ರೆಸಿಪಿ, ಅದ್ರ ಇಂಗ್ರೀಡಿಯೆಂಟ್ಸ್, ಅದ್ರದ್ದು ಬೆನಿಫಿಟ್ಸ್ ಏನೈತಿ ಅನ್ನೋದ್ರ ಜೊತೆಗೆ ನಾನು ನಿಮ್ಮನ್ನು ಮೀಟ್ ಆಗ್ತೀನಿ. ಅಲ್ಲಿವರೆಗೂ take care, love you all and happy weekend. Bye.